ಸ್ನೇಹಿತರೆ, ಪಾರಂಪರಿಕ ವೈದ್ಯ ಪರಿಷತ್ ಕೊಳ್ಳೇಗಾಲ. ಇವತ್ತು ನಾವು ಕೇರಳ ಮತ್ತು ತಮಿಳುನಾಡು ಇರುವ ಒಂದು ಅರಣ್ಯಕ್ಕೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ ಒಬ್ಬರು ರಾಕೇಶ್ ಅಂತ, ಅವರು ಗಿಡಗಳ ಬಗ್ಗೆ ಬಹಳಷ್ಟು ಸಂಶೋಧನೆ ಮಾಡ್ತಾಯಿದ್ದಾರೆ. ಇವತ್ತು ಗರುಡ ಸಂಜೀವಿನಿ ಅಂತ ಏನು ಕರೀತಾರೋ ಆ ಗಿಡನ ನಿಮಗೆ ಲೈವ್ ಆಗಿ ತೋರ್ಸೋಕೆ ಬಂದಿದ್ದೀನಿ. ಅವ್ರು ಹೇಳ್ತಾರೆ ಅದು ಗರುಡ ಸಂಜೀವಿನಿ ಅಲ್ಲ ಅಂತ, ಮತ್ತು ಅವ್ರು ಏನಂತ ಹೇಳ್ತಾರೆ ಅಂದರೆ ಗರುಡ ಪಾತಾಳ ಬೇರು ಅಂತ ಅವರು ತಮಿಳಲ್ಲಿ ಹೇಳ್ತಾರೆ. ಆದರೆ ನೀರು ಹಿಂಗೆ ಬಂದರೆ ಅದು ನೀರು ಉಲ್ಟಾ ಕಡೆ ಹೋಗಿ 50 ಕಿಲೋಮೀಟ್ರು ಟ್ರಾವೆಲಿಂಗ್ ಮಾಡಿ ಬಂದಿದ್ದೀವಿ ನಾವು. ಈಗ ಅದನ್ನು ತೋರ್ಸೋಕ್ಕೆ ಅಂತ ಯಾವ ರೀತಿ ಇರುತ್ತೆ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಬಾರ್ಡ್ರಲ್ಲೇ ನಿಲ್ಲಿಸು 9 ಕಿಲೋಮೀಟ್ರ್ ಜರ್ನಿ ಮಾಡಿ ಬಂದಿದ್ದೀವಿ. ಇನ್ನೂ ತುಂಬ ದೂರ ಮುಂದೆ ಹೋಗಬೇಕು. ಯಾವ ರೀತಿ ಇರುತ್ತೆ ಪ್ಲೇಸು ಅನ್ನೋದೆಲ್ಲ ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಪ್ಲೇಸ್ ಎಲ್ಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತುಂಬ ಡೇಂಜರಸ್ ಜಾಗ ಇದೆಲ್ಲ. ಬರ್ತಾ ಇದೆ ನೋಡಿ, ನೀರು ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲಿ, ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ನೋಡಿ ನಾವು ಹೋಗೋಂಥ ಜಾಗ ಈ ಥರ ತುಂಬ ಆಪತ್ತಾಗಿರೋಂಥ ಜಾಗಗಳು. ನೋಡಿ ಈಗ ಹೋಗ್ತಾ ಇದ್ದೀವಿ. ನೋಡಿ ಸುಮಾರು ಒಂದು 5 ಕಿಲೋಮೀಟ್ರ್ ನಾವು ಟ್ರಾವೆಲಿಂಗ್ ಮಾಡ್ತಾ ಬರ್ತಾಯಿದ್ದೀವಿ. 9 ಕಿಲೋಮೀಟ್ರ್ ನಡ್ಕೊಂಡು ಬಂದ್ವಿ, ಅದ್ರ ಮೇಲೂ ಇನ್ನೂ ನಡೀತಾ ಇದ್ದೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ ಎಲ್ಲ ಇದು. ತುಂಬ ದೂರ ನಡಿಬೇಕು. ಬೆಳಗ್ಗೆ 6 ಗಂಟೆಲಿ ಬಂದಿದ್ದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸಸ್. ನೋಡಿ ಸ್ನೇಹಿತರೆ, ಸುಮಾರು ಅಲ್ಲಿಂದ 9 ಕಿಲೋಮೀಟ್ರು, ಇಲ್ಲಿಂದ 4 ಕಿಲೋಮೀಟ್ರು. ತುಂಬ ಕಡ್ದಾದ ಜಾಗ ಇದು, ತುಂಬ ಕಲ್ಲುಗಳು ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸ್ ಮಾತ್ರ, ತುಂಬ ಚೆನ್ನಾಗಿದೆ ಪ್ಲೇಸ್ ಇಲ್ಲಿ. ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ನಾವು ಹೋಗ್ತಾನೇ ಇದ್ದೀವಿ. ಭಾಳಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಸ್ನೇಹಿತರೆ. ತುಂಬ ಕಷ್ಟವಾಗಿರೋ ಜಾಗ. ನೋಡಿ ಸ್ನೇಹಿತರೆ, ಫೈನಲಿ ನಾವು ರೀಚ್ ಆದ್ವಿ ಜಾಗಕ್ಕೆ. ಈಗ ನಮ್ಮ ಸ್ನೇಹಿತರು ಆ ಬೇರ್ನ ನೋಡಿದ್ದಾರೆ. ಈಗ ಅಲ್ಲಿ ಕೀಳಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ஆ.
ಜಾಗ ಮಾತ್ರ ತುಂಬ ಚೆನ್ನಾಗಿದೆ. நல்லா இருக்கு இந்த ಪ್ಲೇಸ್ ಎಲ್ಲ
ஆமா, ரொம்ப நல்லா இருக்கு.
ரொம்ப நல்லா இருக்கு. நீங்கள் எப்படி தான் இந்த கண்ணை பிடிச்சிங்க?
நான் வந்து ஒரு 10 வருஷம் ஆச்சு.
ಹಾಂ, 10 ವರ್ಷ ಆச்சுங்களಾ? 10 ವರ್ಷ ಆಯ್ತಂತೆ ಅವ್ರು ಬಂದು. ಅವ್ರಿಗೆ ತಮಿಳು, ಮಲಯಾಳಮು, ಇಂಗ್ಲೀಷ್ ಬಿಟ್ಟರೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಆದರೆ ಸ್ವಲ್ಪ ಹಿಂಸೆ. ನಾವು ಫೈನಲಿ ಆ ಜಾಗಕ್ಕೆ ಬಂದಿದ್ದೀವಿ. ನೋಡಿ, ಇದೇ ಅವ್ರು ಹೇಳಿದ್ದ ಬೇರು, ಈ ರೀತಿ ಇರುತ್ತೆ.
ಫೈನಲಿ ನೋಡಿ ಸ್ನೇಹಿತರೆ, ಆ ಬೇರನ್ನು ಅವರು ಕಿತ್ತಿದ್ದಾರೆ. ಯಾವ ರೀತಿ ನೋಡಿ, ಬರೀ ನಾಗರಾವ್ ಹೆಂಗೆ ನುಳ್ಕೊಳುತ್ತೋ ಆ ರೀತಿ ಇದೆ ಅದು, ಆ ರೀತಿನೇ ನೋಡಿ. ಈಗ ಅದನ್ನು ಯಾವ ರೀತಿ ಪ್ರಯೋಗ ಮಾಡೋದು ಅಂತ ನಮ್ಗೆ ತೋರಿಸ್ಕೊಡ್ತಾನೆ ಸ್ನೇಹಿತರೆ. ನೋಡಿ, ತುಂಬ ಆಪತ್ತಾಗಿರೋ ಜಾಗ. ಇಡೀ ಕಾಡಿಗೆಲ್ಲ ನಾವು ಇಬ್ಬರೇ ಇಬ್ಬರು ಬಂದಿದ್ದೀವಿ. ಇಲ್ಲೆಲ್ಲ ಬರಬೇಕು ಅಂತ ತುಂಬ ಧೈರ್ಯ ಬೇಕು. ನೋಡಿ, ಇವ್ರಿಗೆ ಸ್ವಲ್ಪ ಸ್ವಲ್ಪ ಕನ್ನಡ ಅರ್ಥ ಆಗುತ್ತೆ, ಕನ್ನಡ ಮಾತಾಡ್ತಾರೆ. ರಾಕೇಶ್ ಅಂತ. ಅದನ್ನು ತಮಿಳಲ್ಲಿ ಕ್ವಶನ್ ಕೇಳ್ತೀನಿ. எவ்வளோ நாளாக இது தேடிக்கிட்டு எவ்வளோ நேரம் ரிசர்ச் பண்ணிருக்கிட்டுருங்க இது?
நான் இது நம்ம ஒரு 10 வருஷமாக ரிசர்ச் பண்ணிட்டு இருக்கோம். இந்த மூலிகை பற்றி.
ಹಾಂ,
இதை பற்றி நம்ம ஒரு 7-8 வருஷம் ஆச்சு கண்டுபிடிச்சி.
7-8 வருஷம் ஆச்சுன்னா.
ஆமாம்,
இது எல்லாம் என்ன இது கருடா சஞ்சீவினின்னு சொல்கிறாங்க, நீங்கள் என்ன சொல்கிறீங்க? இது
இது கருட சஞ்சீவினி கிடையாது, இது கருட பாத்தாளான்னு சொல்லுவோம்.
இது இது எப்படி நீங்கள் டெஸ்ட் பண்ணுறீங்க? இது
இது வந்து தண்ணியில் விட்டு பண்ணுவோம்.
தண்ணியில் விட்டு டெஸ்ட் இப்போ எனக்கு பண்ணி காட்டுறீங்களா? எப்படின்னு கண்டிப்பாக பண்ணி காட்டுறீங்களா?
கண்டிப்பாக பண்ணி காட்டுறேன்.
பண்ணி காட்டலாம். ನೋಡಿ ಸ್ನೇಹಿತರೆ, ಅವರು ಟೆಸ್ಟ್ ಮಾಡಿ ನಂಗೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವ್ರ ಮುಖ ನಾನು ತೋರ್ಸೋಕ್ಕಾಗಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಅವರು ನಮ್ಗೆ ಟೆಸ್ಟ್ ಮಾಡಿ ತೋರಿಸಿದ್ದು ಅಂದರೆ ನೀರಲ್ಲಿ ಮೇಲ್ಗಡೆಯಿಂದ ನೀರು ಬರ್ತಾಯಿದ್ರೆ ಕೆಳಗಡೆ ಬಿಟ್ಟರೆ ಅದು ರಿವರ್ಸಾಗಿ ಹಿಂಗೆ ಹೋಗ್ತಿತ್ತು. ಇದು ತುಂಬ ಅದ್ಭುತ ಮಾತ್ರ. ಇದನ್ನು ಗರುಡ ಸಂಜೀವಿನಿ ಅಂತ ಸುಮಾರು ಜನ ಏಮಾರಿಸ್ತಾರೆ, ದಯವಿಟ್ಟು ಏಮಾರಕ್ಕೆ ಹೋಗಬೇಡಿ. ಇದು ಗರುಡ ಪಾತಾಳ ಅಂತ ನಮ್ಮ ಸ್ನೇಹಿತರು ಹೇಳ್ತಾರೆ. ಸ್ನೇಹಿತರೆ, ಇದು ಔಷಧಿಗೆ ಮಾತ್ರ ಇದು ಗುಣ ಇದು ಬರುತ್ತೆ. ಸಂಜೀವಿನಿ ಬೇರು ಅಂತ ಸುಮಾರು ಜನ ಏಮಾರಿಸ್ತಾರೆ, ಅದನ್ನು ಏಮಾರಬೇಡಿ ಅಂತ ಅನ್ನೋದು ನಮ್ಮ ಸ್ನೇಹಿತರ ಮಾತು. ಅವ್ರು ಸುಮಾರು ಜನ ಈ ಥರ ಸುಮಾರು ಜನ ಕೇಳ್ಕೊಬರ್ತಾರಂತೆ, ಈ ಥರ ತೋರಿಸಿ ಹಂಗೆ ಹಂಗೆ ಅಂತ. ಯಾರೇ ನೋಡಿ ಇದನ್ನು ಸಂಜೀವಿನಿ ಬೇರು ಅಂತಂದರೆ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಇದು ಗರುಡ ಪಾತಾಳ ಬೇರು ಅಂತ ಕರೀತಾರೆ. ಇದು ಏನಕ್ಕಪ್ಪ ಉಪಯೋಗ ಅಂತಂದರೆ ಹೆಂಗಸರಿಗೆ ಗರ್ಭಕೋಶದಲ್ಲಿ ನೀರುಗುಳ್ಳೆ ಸಮಸ್ಯೆನ ನಿವಾರಣೆ ಮಾಡುತ್ತೆ ಅಷ್ಟೇ. ಇದು ಏನಪ್ಪ ಅಂತಂದರೆ ಈ ಬೇರು ನೀರಲ್ಲಿ ಬಿಟ್ಟರೆ ಅದೊಂದು ರಿಯಾಕ್ಷನ್ ಅಂದರೆ ರಿವರ್ಸ್ ಮಾಡುತ್ತೆ, ಅದು ಉಲ್ಟಾ ಹೋಗುತ್ತೆ ನೀರು. ಅದೊಂದು ಟೆಸ್ಟು ಒರಿಜಿನಲ್ಲ ಇಲ್ಲ ಅಂತ ತಿಳ್ಕೊಬೋದು. ಅದು ಬಿಟ್ಟರೆ ಇದು ಬೇರೆ ಇನ್ನೇನೋ ಮಿಸ್ಯೂಸ್ ಅಂತೂ ಮಾಡ್ಕೋಬೇಡಿ ದಯವಿಟ್ಟು. ಇದನ್ನು ಮಾಹಿತಿ ನಮಗೆ ಕೊಡೋಕ್ಕೆ ಅಂತಲೇ ಸುಮಾರು 6 ತಿಂಗಳಿಂದ ನಮ್ಗೆ ಪ್ರಯತ್ನ ಪಡ್ತಿದ್ರು ನಮ್ಮ ಸ್ನೇಹಿತರು. ಇವರು ತುಂಬ ಕಷ್ಟಪಟ್ಟಿದ್ದಾರೆ ಬೇರುಗಳನ್ನ ಕಂಡುಹಿಡಿಯೋಕ್ಕೆ. ಈಗ ಆಲ್ರೆಡಿ ನಾವು ಸಂಜೆ 5 ಗಂಟೆ ಆಗೋಗಿದೆ, ತುಂಬ ದೂರ ಇನ್ನೂ ಹೋಗಬೇಕು. ಈಗ ಒಂದು ಅರ್ಧ ದಾರಿ ಬಂದಿದ್ದೀವಿ, ತುಂಬ ಸುಸ್ತಾಗ್ಬಿಟ್ಟಿದೆ. ಆ ಬೇರನ್ನ ತೊಗೊಂಡು ಬಂದು ಇನ್ನೊಂದು ಸಲ ಬೇರೆ ಥರ ಇನ್ನೂ ಹಲವಷ್ಟು ಬೇರುಗಳಿದೆ, ಅದನ್ನೆಲ್ಲ ತೋರಿಸ್ಕೊಡ್ತೀನಿ ಅಂತ ನಮ್ಮ ಸ್ನೇಹಿತರು ಹೇಳಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನಮ್ಮ Halli Mane Arogya YouTube channel subscriber ಆಗಿ ಲೈಕ್ ನೀಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ಧನ್ಯವಾದಗಳು.